ಗುರು ಚರಣಕ್ಕೆ ಶರಣು ಶರಣು, ಗುರು ಚರಣಕ್ಕೆ ಶರಣು. ನಾನೆಂಬುವ ಅಭಿಮಾನವ ತೊರೆಯಲು ಗುರು ಚರಣಕ್ಕೆ ಶರಣು ಶರಣು, ಗುರು ಚರಣಕ್ಕೆ ಶರಣು. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಶ್ರೀ ಶ್ರೀಧರರು ಶ್ರೀ ಶಿವಾನಂದರ ಸಾಂಗತ್ಯದಲ್ಲಿ ಶೀಗೇಹಳ್ಳಿಯಲ್ಲಿರುವಾಗಲೇ ಪರಮಾರ್ಥದಲ್ಲಿ ಆಸಕ್ತಿಯುಳ್ಳ ಸಾಧಕರಲ್ಲಿ ಪ್ರಮುಖವಾಗಿದ್ದವರೆಂದರೆ ಶೀಗೇಹಳ್ಳಿಯ ಕಡೇ ಮನೆಯ ಗಣಪತಿ ಅನ್ನುವರು. ಈ ಗಣಪತಿ ಇದೇ ಶಿವಾನಂದ ಮಠದ ವೇದ ಪಾಠಶಾಲೆಯಲ್ಲೇ ಕಲಿತು ಆಮೇಲೆ ಇದೇ ಪಾಠಶಾಲೆಯಲ್ಲೇ ಪಾಠ ಹೇಳಿದವರು ಕೂಡ ಆಗಿದ್ರು. ಶ್ರೀಧರರು ಇವರನ್ನ ಗಾಣಗಾಪುರದ ಕಡೆಗೆ ಹೆಚ್ಚಿನ ಸಾಧನೆಗಾಗಿ ಕಳಿಸಿರ್ತಾರೆ. ಇದಕ್ಕೂ ಮೊದಲು ಶ್ರೀಧರರು ಅವರ ಆಧ್ಯಾತ್ಮಿಕ ಆಸಕ್ತಿ ಮತ್ತು ಸನ್ಯಾಸದ ಇಚ್ಛೆಯನ್ನ ಗಮನಿಸಿ, ಇದೇ ರೀತಿ ನಿನ್ನ ಸಾಧನೆಯನ್ನ ನೀನು ಮುಂದುವರಿಸ್ತಾ ಇರು, ಮುಂದೆ ನಿನಗೆ ಸನ್ಯಾಸಿಯಾಗುವ ಯೋಗವಿದೆ ಅಂತ ಹೇಳಿರ್ತಾರೆ. ಶ್ರೀ ಶ್ರೀಧರರ ಮಾತಿನಂತೆ ಆ ಸಾಧಕ ಕಡೆಮನೆ ಗಣಪತಿ ಗಾಣಗಾಪುರಕ್ಕೆ ಹೋಗಿರ್ತಾರೆ. ಅಲ್ಲಿ ಅವರಿಗೆ ಸಮೀಪದ ಗುಲ್ಬರ್ಗಾದಲ್ಲಿ ಒಬ್ಬ ಶಾಸ್ತ್ರಿಗಳ ಪರಿಚಯವಾಗ್ತದೆ. ಅವರಲ್ಲಿ ಹೆಚ್ಚಿನ ಸಂಸ್ಕೃತಾಭ್ಯಾಸಕ್ಕಾಗಿ ಈ ಗಣಪತಿಯವರು ಸೇರಿಕೊಳ್ತಾರೆ. ಕೊನೆಗೆ ಒಂದು ದಿವಸ ಆ ಶಾಸ್ತ್ರಿಗಳು, ನಿನಗೆ ಸನ್ಯಾಸ ಯೋಗವಿಲ್ಲ, ಗೃಹಸ್ಥನಾಗಿ ನನ್ನಂತೆ ಈ ಅಧ್ಯಾಪನ ವೃತ್ತಿಯನ್ನ ಮುಂದುವರಿಸು ಅನ್ನೋದಾಗಿ ಆ ಗಣಪತಿಗೆ ಹೇಳ್ತಾರೆ. ಇದರಿಂದ ತುಂಬ ನಿರಾಶೆಗೊಂಡ ಆ ಗಣಪತಿ ತಮಿಳುನಾಡಿನ ತಿರುವಣ್ಣಾಮಲೆಯಲ್ಲಿರುವ ಶ್ರೀ ರಮಣ ಮಹರ್ಷಿಗಳ ದರ್ಶನಕ್ಕಾಗಿ ಹೊರಟು ಬಿಡ್ತಾರೆ. ಆಗ ಅವರಿಗೆ, ನಿನ್ನ ಗುರುಗಳಾದ ಶ್ರೀಧರರು ಸಜ್ಜನಗಡದಲ್ಲಿದ್ದಾರೆ, ಅಲ್ಲಿಗೆ ಹೋಗುವಂತ ಯಾರೋ ಹೇಳಿದಂತಾಯ್ತು. ತಕ್ಷಣ ಅವರು ಅಲ್ಲಿಂದ ಸಜ್ಜನಗಡಕ್ಕೆ ಬರ್ತಾರೆ. ಅಲ್ಲಿ ಶ್ರೀ ಶ್ರೀಧರರನ್ನ ಕಂಡು ತನ್ನ ಅಳಲನ್ನ ಈ ಶ್ರೀಧರರಲ್ಲಿ ತೋಡಿಕೊಳ್ತಾರೆ. ಆಗ ಶ್ರೀ ಶ್ರೀಧರರು, ನಿನಗೆ ಸನ್ಯಾಸಗ್ರಹಣದ ಯೋಗವಿದೆ, ಅಲ್ಲದೆ ನೀನು ಆಚಾರ್ಯ ಪರಂಪರೆಯ ಪೀಠಾಧಿಪತಿಯೂ ಆಗ್ತೀಯ, ಚಿಂತಿಸಬೇಡ ಅಂತ ಆ ಗಣಪತಿಯವರಿಗೆ ಸಮಾಧಾನ ಮಾಡ್ತಾರೆ. ಇದಾಗಿ ಒಂದೆರಡು ವರ್ಷದಲ್ಲೇ ನೆಲೆಮಾವು ಶ್ರೀ ಲಕ್ಷ್ಮೀ ನರಸಿಂಹ ಪೀಠಕ್ಕೆ ಗುರುಗಳೊಬ್ಬರ ಅಗತ್ಯವಿರೋದ್ರಿಂದ ಆ ಸೀಮೆಯ ಕೆಲವು ಶಿಷ್ಯರು ಶ್ರೀ ಶ್ರೀಧರರಲ್ಲಿಗೆ ಬಂದು ಈ ವಿಷಯವನ್ನ ನಿವೇದಿಸಿ ಪ್ರಾರ್ಥಿಸ್ತಾರೆ.
ಆಗ ಘಟ್ಟದ ಕೆಳಭಾಗದಲ್ಲಿದ್ದ ಶ್ರೀ ಶ್ರೀಧರರು ಈ ಕಡೆಮನೆ ಗಣಪತಿಯವರನ್ನ ಈ ಶಿಷ್ಯರೊಂದಿಗೆ ಈ ಗುರುಪೀಠದ ಸನ್ಯಾಸಕ್ಕಾಗಿ ನೆಲೆಮಾವಿಗೆ ಕಳಿಸಿಕೊಡ್ತಾರೆ. ಮುಂದೆ ಶೃಂಗೇರಿ ಕ್ಷೇತ್ರದಲ್ಲಿ ನೆಲೆಮಾವು ಮಠದ ಪರಂಪರೆಯಂತೆ ಈ ಕಡೆಮನೆ ಗಣಪತಿಯವರಿಗೆ ಸನ್ಯಾಸವಾಗುತ್ತೆ. ಶ್ರೀ ಪುರುಷೋತ್ತಮ ಭಾರತಿ ಅನ್ನೋ ಅಭಿಧಾನದಿಂದ ಶ್ರೀ ನೆಲೆಮಾವು ಮಠದ ಪೀಠಾಧಿಪತಿಗಳಾಗಿ ಹೆಸರಿಗೆ ತಕ್ಕಂತೆ ತಪಸ್ಸು ತೇಜಸ್ಸುಗಳಿಂದ ತುಂಬಿದ ಗುರುಗಳಾಗಿ ಮಠವನ್ನು ಧರ್ಮವನ್ನು ಉತ್ತುಂಗ ಸ್ಥಿತಿಯಲ್ಲಿ ಇಡ್ತಾರೆ. ಇವರು ಕೂಡ ಶ್ರೀ ಶ್ರೀಧರರಂತೆ ಅಂತರ್ಮುಖಿಗಳು, ಸದಾ ಆತ್ಮಾನುಸಂಧಾನ ನಿರತ ಗುರುಗಳು. ತಮಿಳುನಾಡಿನ ಮಹದಾನಪುರ ಅನ್ನೋ ಸ್ಥಳದಲ್ಲಿ ಇವರು ಸವಾರಿಗಾಗಿ ಹೋಗಿರ್ತಾರೆ. ವಾಸ್ತವಿಕವಾಗಿ ಇವರು ಆ ಮಹದಾನಪುರ ಕಡೆ ಹೋಗಿದ್ದಾಗ ಅಲ್ಲಿ ಬರಗಾಲದ ಪರಿಸ್ಥಿತಿ ಇತ್ತಂತೆ. ಗುರುಗಳು ಆ ಸ್ಥಳಕ್ಕೆ ಹೋಗಿ ನೆಲೆಸಿದ ಮೇಲೆ ಅವರ ಅನುಷ್ಠಾನದ ಫಲವಾಗಿ ಆ ಕಡೆ ವಿಪುಲವಾಗಿ ಮಳೆ ಸುರಿತಂತೆ. ಈ ಕಾರಣಕ್ಕೆ ಆ ಭಾಗದ ಜನರೆಲ್ಲ ಈ ಪುರುಷೋತ್ತಮ ಭಾರತಿ ಸ್ವಾಮಿಗಳನ್ನ ಮಳೆ ಸ್ವಾಮಿ ಅಂತಲೇ ಕರೀತಿದ್ರು ಅಂತ ಇದನ್ನೆಲ್ಲ ಬಲ್ಲ ನಮ್ಮ ಹಿರಿಯರು ಹೇಳುವಂತ ಸಂಗತಿ ಇದು. ಮುಂದೆ ಆ ಮಹದಾನಪುರದಲ್ಲೇ ಇವರು ಮುಕ್ತರಾದರು. ಈಗ ಆ ಮಹದಾನಪುರದಲ್ಲೇ ಅವರ ಸಮಾಧಿ ಮಂದಿರವಿದೆ. ಅಲ್ಲಿ ನಿತ್ಯ ಪೂಜೆಯೂ ಕೂಡ ನಡೆಯುತ್ತಿದೆ. ಹಾಗೆ ಶೀಗೇಹಳ್ಳಿಯಲ್ಲಿ ಶ್ರೀ ಶಿವಾನಂದ ಹಾಗೂ ಶ್ರೀಧರರ ಒಡನಾಟದಲ್ಲಿದ್ದ ಇನ್ನೊಬ್ಬ ಸಾಧಕರು ಅಂತಂದ್ರೆ ಪಿದುಮಲೆ ಈಶ್ವರ ಭಟ್ರು. ಇವರು ದಕ್ಷಿಣ ಕನ್ನಡದ ಕಡೆಯವರು. ಶ್ರೀ ಶಿವಾನಂದರ ಹಾಗೂ ಶ್ರೀಧರರ ಕೀರ್ತಿಯನ್ನ ಕೇಳಿ ಅವರಲ್ಲಿ ಶರಣಾಗಿ ಬಂದ ಸಾಧಕರಿವರು. ಮುಂದೆ ಶ್ರೀ ಶಿವಾನಂದರ ನಿರ್ದೇಶನದಂತೆ ಶ್ರೀ ಶ್ರೀಧರರು ಇವರಿಗೆ ಸನ್ಯಾಸ ದೀಕ್ಷೆ ಕೊಡ್ತಾರೆ. ಸನ್ಯಾಸಿಯಾದ ಮೇಲೆ ಇವರಿಗೆ ಶ್ರೀ ಸದಾನಂದ ಸ್ವಾಮೀಜಿ ಅನ್ನೋ ನಾಮಾಂಕಿತವಾಗುತ್ತೆ. ತನ್ನ ಗುರು ಶ್ರೀಧರರಲ್ಲಿ ಅತೀವ ಭಕ್ತಿಯನ್ನ ಹೊಂದಿದ ಇವರು ಮುಂದೆ ಶ್ರೀ ಶ್ರೀಧರ ಸ್ವಾಮಿಗಳ ನಿರ್ದೇಶನದಂತೆ ಕುಮಟಾದ ಗೋರೆ ಮಠದಲ್ಲಿ ಹೋಗಿ ನೆಲೆಸಿರ್ತಾರೆ. ಈ ಗೋರೆ ಮಠದ ಶ್ರೀ ಸದಾನಂದ ಸ್ವಾಮಿಗಳ ವಿಷಯ ಈ ಶ್ರೀಧರಾಮೃತ ಸಂಚಿಕೆ ಇಪ್ಪತ್ತಾರರಲ್ಲಿ ಉಮಾ ಅನ್ನುವಂಥ ಬಾಲಕಿಯ ಅನುಭವವನ್ನು ಹೇಳುವಾಗ ಬಂದಿದ್ದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬಹುದು. ಶೀಗೇಹಳ್ಳಿಯ ಸಮೀಪದ ಭೈರಿ ಮನೆಯ ನಾರಾಯಣ ಹೆಗಡೆ ಅನ್ನುವರು ಶೀಗೇಹಳ್ಳಿಯಲ್ಲೇ ನಿತ್ಯ ಸೇವೆ ಮಾಡ್ತಾ ಭಜನೆ, ಪುರಾಣ ಶ್ರವಣ, ವೇದಾಂತ ಜಿಜ್ಞಾಸೆಯಿಂದಾಗಿ ಸಂಸಾರವನ್ನು ತೊರೆದು ವೈರಾಗಿಗಳಾಗಿ ಶೀಗೇಹಳ್ಳಿಯಲ್ಲಿಯೇ ಸನ್ಯಾಸ ಸ್ವೀಕಾರ ಮಾಡಿ ಆ ಮಠದಲ್ಲೇ ಹತ್ತೆಂಟು ವರ್ಷಗಳವರೆಗೆ ಇದ್ದರು. ಜಗತ್ತಿನ ಯಾವ ಪ್ರಾಣಿಯೂ ನೊಂದುಕೊಳ್ಳಕೂಡದು, ನೋವನ್ನು ಉಣ್ಣಬಾರದು, ಎಲ್ಲರ ಸಂಕಷ್ಟಗಳನ್ನು ಆ ಭಗವಂತ ಪರಿಹರಿಸಲಿ ಎಂಬುದೇ ಈ ಸನ್ಯಾಸಿಯ ತಪದ ಗುರಿಯಿತ್ತೇನೋ ಅನ್ನಿಸುವಂತಹ ಗುರುವಾಗಿದ್ದರು ಇವರು.
ಸರ್ವಂ ಸಚ್ಚಿನ್ಮಯಂ ಜಗತ್ತೆನ್ನುವಂತೆ ನಿರಹಂಕಾರಿಗಳಾಗಿ ವೈರಾಗ್ಯವೇ ಮೂರ್ತಿವೆತ್ತು ಶಾಂತಿದೂತನಾಗಿ ಬಂದಂತಿದ್ರು. ಹಾಗಾಗಿ ಇವರಿಗೆ ಕೇವಲಾನಂದ ಅಂತ ನಾಮಕರಣವಾಗಿತ್ತು. ಈ ಕೇವಲಾನಂದರು ಮುಕ್ತರಾದ ನಂತರ ಅವರ ಸಮಾಧಿಯು ಶ್ರೀ ಶಿವಾನಂದರ ಸಮಾಧಿಯ ಎದುರೇ ಇರುತ್ತೆ. ಈ ಸಮಾಧಿ ಮಂದಿರವನ್ನು ಇವರ ಪೂರ್ವಾಶ್ರಮದ ಮನೆತನದವರೇ ಕಟ್ಟಿಸಿರ್ತಾರೆ. ಇವತ್ತಿಗೂ ಕೂಡ ಶೀಗೆಹಳ್ಳಿ ಮಠದಲ್ಲಿ ಈ ಕೇವಲಾನಂದರ ಆರಾಧನೆಯನ್ನು ಕೂಡ ಈ ಮನೆತನದವರೇ ನಡೆಸ್ತಾರೆ. ಹಾಗೆ ಬರಿಗೆ ನಾಗಪ್ಪನೆಂಬುವವರು ಶಿವಾನಂದರನ್ನ ಅರಸಿ ಬಂದಿರ್ತಾರೆ. ಪರಮಾನಂದ ಮಠದಲ್ಲಿ ಇವರೂ ಕೂಡ ಸೇವೆಗೈತಿರ್ತಾರೆ. ಇಲ್ಲೇ ಇರ್ತಾ ಇರ್ತಾ ವೈರಾಗ್ಯ ವೃತ್ತಿಯನ್ನು ತಳೆದಂತಹ ಈ ಬರಿಗೆ ನಾಗಪ್ಪನವರು ಮುಂದೆ ಉತ್ತರ ದಕ್ಷಿಣ ಭಾರತದಲ್ಲೆಲ್ಲ ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮುಗಿಸಿ ಬಂದಿರ್ತಾರೆ. ಆಮೇಲೆ ಇವರು ಶ್ರೀ ಶ್ರೀಧರರನ್ನ ಕಂಡು ಮೆಚ್ಚಿ ಅವರನ್ನು ಅನುಸರಿಸ್ತಾರೆ. ಶ್ರೀ ಶ್ರೀಧರರ ಮಾರ್ಗದರ್ಶನಕ್ಕೆ ಇವರು ಆಮೇಲೆ ಸಂದು ಕೊನೆಗೆ ವರದಳ್ಳಿಯ ಶ್ರೀ ಶ್ರೀಧರ ಆಶ್ರಮದಲ್ಲಿ ಇವರು ಸನ್ಯಾಸಿಯಾಗಿ ಇದ್ದಿರ್ತಾರೆ. ಶೀಗೆಹಳ್ಳಿಯವರು ಇವರನ್ನು ಬರ್ಗಿ ಗುರುಗಳು ಅಂತ ಕರೀತಾರೆ. ಇವರ ಅಭಿಧಾನ ಸನ್ಯಾಸವಾದ ಮೇಲೆ ವಾಸುದೇವಾನಂದ ಸರಸ್ವತಿ ಅಂತ ಇರ್ತದೆ. ಇವರು ಶಿವಾನಂದರ ಅಪ್ಪಣೆಯಂತೆ ಶಿವಾನಂದರ ನಂತರ ಮತ್ತೆ ಬದರಿಕಾಶ್ರಮಕ್ಕೆ ಹೋಗಿ ಸನ್ಯಾಸ ಪಡೆದವರಾಗಿರ್ತಾರೆ. ಆಮೇಲೆ ಕೈತೋಟದ ಗಣೇಶ್ ಸಾಧುಗಳು ಶಿವಾನಂದಾಶ್ರಮ ಅಂತ ಒಂದು ಆಶ್ರಮವನ್ನು ಮಾಡಿಕೊಂಡು ಸಾಗರದ ಸಮೀಪ ಕಲಸಿಯಲ್ಲಿ ಕೊನೆ ತನಕ ನೆಲೆಸಿರ್ತಾರೆ. ಹಾಗೆಯೇ ಕೊಳಗಿ ಬೀಸಿನಲ್ಲಿ ಮುಂದೆ ನೆಲೆಸಿದ್ದಂಥ ಶ್ರೀ ಸಹಜಾನಂದ ಅವಧೂತರೂ ಕೂಡ ಈ ಶ್ರೀಧರ ಸ್ವಾಮಿಯವರ ಸೇವೆಯಲ್ಲಿದ್ದವರೇ. ಆಮೇಲೆ ಇದೇ ಮೊದಲು ಹೇಳಿದಂಥ ನೆಲೆಮಾವಿನ ಶ್ರೀ ಪುರುಷೋತ್ತಮ ಭಾರತಿ ಸ್ವಾಮೀಜಿಯವರಿಂದ ನೆಲೆಮಾವಿನಲ್ಲೇ ಈ ಸಹಜಾನಂದ ಅವಧೂತರಿಗೆ ಸನ್ಯಾಸ ದೀಕ್ಷೆಯೂ ಆಯಿತು. ಹಾಗೆ ಶ್ರೀ ಶಿವಾನಂದರ ಶಿಷ್ಯರಾದ ಶಂಕರಾನಂದರ ಪೂರ್ವಾಶ್ರಮದ ಮಗ ಶ್ರೀ ಶಿವಗಂಗಾಧರ ಭಟ್ಟ ಬೆತ್ತಗೇರಿ ಇವರೂ ಕೂಡ ಶ್ರೀ ಶ್ರೀಧರರಲ್ಲಿ ಗುರುಭಾವವನ್ನು ಹೊಂದಿದವರೇ ಆಗಿದ್ದರು. ಶ್ರೀ ಶಂಕರಾನಂದರಂತೆ ಇವರೂ ಕೂಡ ದೊಡ್ಡ ಸಂಸ್ಕೃತ ವಿದ್ವಾಂಸರಾಗಿದ್ದರು. ಮುಂದೆ ಇವರೂ ಕೂಡ ಸನ್ಯಾಸಿಯಾಗಿ ಸಿದ್ದಾಪುರದ ಕ್ಯಾದಗಿ ಊರಿನ ಸಮೀಪದ ದೇವಸ್ಥಾನದಲ್ಲಿದ್ದರು. ಈ ರೀತಿ ಅನೇಕ ನಿವೃತ್ತಿ ಮಾರ್ಗದ ಸಾಧಕರ ಪಡೆಯೇ ಆಗ ಶೀಗೆಹಳ್ಳಿ ಮಠದಲ್ಲಿತ್ತು. ಮುಂದೆ ಸನ್ಯಾಸಿಗಳಾಗಿ ಕೆಲವರು, ಪೀಠಾಧಿಪತಿಗಳಾಗಿ ಕೆಲವರು, ಸಾಧಕರಾಗಿಯೇ ಮುಂದುವರೆದಂಥ ಹಲವರು, ಹೀಗೆ ನಿವೃತ್ತಿ ಪರವಾದ ಅನೇಕರು ಈ ಶಿವಾನಂದರು ಹಾಗೂ ಈ ಶ್ರೀಧರರ ಸಾನ್ನಿಧ್ಯ, ಸಾಂಗತ್ಯ, ಮಾರ್ಗದರ್ಶನದಲ್ಲಿ ತಮ್ಮ ಜನ್ಮವನ್ನು ಸಫಲಗೊಳಿಸಿಕೊಂಡರು. ಮತ್ತೆ ಗುರು ಮಹಿಮೆಯನ್ನು ಸಾರುವಂಥ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಅಂತರಗಂಗೆಯ ಮಂಥನ ಮಾಡುತ್ತ ಸಂತತಾವಧಾನದಿ ನೆಲೆಗೊಳ್ಳುತ್ತ ಸಂತನಾಗಿ ವರ ಸಿರಿಯೊಳು ನಲಿಯುತ ಅಂತರಾತ್ಮದೇ ಆನಂದ ಹೊಂದಲು ಗುರು ಚರಣಕ್ಕೆ ಶರಣು ಶರಣು ಗುರು ಚರಣಕ್ಕೆ ಶರಣು. ನಾನೆಂಬುವ ಅಭಿಮಾನವ ತೊರೆಯಲು ಗುರು ಚರಣಕ್ಕೆ ಶರಣು ಶರಣು ಗುರು ಚರಣಕ್ಕೆ ಶರಣು.